ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Supriya Pakashaale. ಇವತ್ತು ಉರಿ ಉರಿ ಬಿಸಿಲಿಗೆ ತಂಪಾಗಿರುವಂತಹ, ದೇಹ ತಂಪಾಗಿರುವಂತಹ ಮಿಂಟ್ ಲೆಮನ್ ಜ್ಯೂಸ್ ಆರೋಗ್ಯಕ್ಕೂ ಒಳ್ಳೆಯದು ಹಾಗೂ ದೇಹಕ್ಕೂ ತಂಪು ಅಂತ ಮಿಂಟ್ ಲೆಮನ್ ಜ್ಯೂಸ್ನ ನೀವು ಇವತ್ತು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದು ಹೇಗೆ ಮಾಡೋದಂತ ನೋಡ್ಕೊಂಬರೋಣ. ಇವಾಗ ನಾನು ಒಂದು ಮಿಕ್ಸಿ ಜಾರಿಗೆ ಒಂದು ಕಪ್ಪಷ್ಟು ಮಿಂಟ್ ಹಾಕ್ಕೊಳ್ತಾ ಇದ್ದೀನಿ, ಪುದೀನ ಹಾಕ್ಕೊಳ್ತಾ ಇದ್ದೀನಿ ಒಂದು ಕಪ್ಪಷ್ಟು. ಹಾಗೆ ಅದಕ್ಕೆ ನಾನು ಶುಗರ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಸಹ ಬೆಲ್ಲ ಹಾಕ ಆದರೂ ಹಾಕ್ಕೊಳ್ಬೋದು, ಇಲ್ಲಾಂದರೆ ಶುಗರ್ ಆದರೂ ಹಾಕ್ಕೊಳ್ಬೋದು. ನಾನಿವಾಗ ಒಂದು ಕಪ್ಪಷ್ಟು ನೀವು ಪುದೀನ ತೊಗೊಂಡ್ರೆ ಒಂದು ಕಪ್ಪಷ್ಟು ನೀವು ಸಕ್ಕರೆನ, ಎರಡು ಕಪ್ಪಷ್ಟು ಸಕ್ಕರೆ ತೊಗೊಳ್ಬೇಕು, ಒಂದು ಕಪ್ಪಷ್ಟು ಸಕ್ಕರೆ ತೊಗೊಳ್ಬಾರ್ದು. ನಾನಿವಾಗ ಸ್ಪೂನ್ಲಿ ಅಳತೆ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಏಳು ಏಳು ಸೆವೆನ್ ಸ್ಪೂನಷ್ಟು ಶುಗರ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಎರಡು ಏಲಕ್ಕಿನ ಈ ಥರ ಸಿಪ್ಪೆ ತೆಗೆದಿಟ್ಕೊಂಡಿರುವಂಥ ಸಿಪ್ಪೆ ತೆಗ್ದೇ ಹಾಕ್ಕೊಳ್ಬೇಕು, ಏಲಕ್ಕಿನ ಹಾಗೆ ಹಾಕ್ಕೊಳ್ಬಾರ್ದು. ಓಕೆ, ಇವಾಗ ಸಿಪ್ಪೆ ತಕ್ಕೊಂಡು ತೆಗೆದಿಟ್ಕೊಂಡಿರುವಂಥ ಏಲಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಓಕೆ, ನೋಡ್ತಾ ಇದ್ರಲ್ವ, ಈ ಥರ ಸಿಪ್ಪೆ ತೆಗ್ದೇ ಹಾಕ್ಕೊಳ್ಬೇಕು ಏಲಕ್ಕಿ, ಹಾಗೆ ಹಾಕ್ಕೊಳ್ಬಾರ್ದು. ಹಾಗೆ ಹಾಕಿದರೆ ಸ್ವಲ್ಪ ಪೀಸ್ ಪೀಸ್ ಅನ್ಸೋದೇ ಇಲ್ಲ, ಸಿಪ್ಪೆ ತೆಗ್ದೇ ಹಾಕ್ಕೊಳ್ಬೇಕು. ಇದಕ್ಕೆ ನೀವು ನೀರು ಆ್ಯಡ್ ಆದರೂ ಮಾಡ್ಕೊಳ್ಬೋದು, ಇಲ್ಲ ಅಂತಂದರೆ ಹಾಗೆ ಸಹ ಮಿಕ್ಸಿ ಮಾಡ್ಬೋದು. ಮಿಂಟಲ್ಲಿ ನೀರಿನ ಅಂಶ ಇರೋದ್ರಿಂದ ಅದಕ್ಕೆ ನಾನು ಹಾಗೆ ಸಹ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ನೀರು ನೀರನ್ನ ಆ್ಯಡ್ ಮಾಡಲಾರ್ದೇ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ರಲ್ಲ ಎಷ್ಟು ಪೇಸ್ಟ್ ಥರ ಆಗಿದೆ. ಇದನ್ನೇ ನಾನು ಒಂದು ಬಾ ಒಂದು ಬಾಣಲಿಗೆ ಒಂದು ಪಾತ್ರೆ ಪಾತ್ರೆಯಲ್ಲಿ ಸರ್ವ್ ಮಾಡ್ತಾ ಇದ್ದೀನಿ. ನೋಡಿ, ಇವಾಗ ಪಾತ್ರೆಯಲ್ಲಿ ಹಾಕೊಂಡ್ಮೇಲೆ ನೀವು ಐಸ್ ಕ್ಯೂಬ್ ಆದರೂ ಹಾಕೊಳ್ಬೋದು, ಇಲ್ಲಪ್ಪ ಅಂತಂದರೆ ವಾಟರ್ ಆದರೂ ಕೋಲ್ಡ್ ಆಗಿರುವಂಥ ವಾಟರ್ ಆದರೂ ಹಾಕ್ಕೊಳ್ಬೋದು. ನಾನು ಇವಾಗ ಕೋಲ್ಡ್ ಆಗಿರುವಂಥ ವಾಟರನ್ನು ಹಾಕ್ಕೊಳ್ತಾ ಇದ್ದೀನಿ. ಎರಡು ಕಪ್ಪಷ್ಟು ನೀರು ಹಾಕ್ಕೊಳ್ಬೇಕು. ನಾ ಇವಾಗ ಎರಡು ಕಪ್ಪಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕು ಅನ್ಸುತ್ತೋ ಜ್ಯೂಸು, ನೀವು ಎಷ್ಟು ಜನಕ್ಕೆ ಮಾಡ್ತಾ ಇರ್ತೀರೋ ನೀವು ಅದನ್ನು ಲೆಕ್ಕ ಲೆಕ್ಕ ಇಟ್ಕೊಂಡೇ ನೀವು ಜ್ಯೂಸ್ ಮಾಡ್ಕೊಳ್ಬೇಕು. ಇವಾಗ ನಾನು ಎರಡು ಕಪ್ಪಷ್ಟು ವಾಟರ್ ಹಾಕ್ಕೊಳ್ತಾ ಇದ್ದೀನಿ. ಓಕೆ, ಇವಾಗ ಎರಡು ಕಪ್ಪಷ್ಟು ವಾಟರ್ ಹಾಕ್ಕೊಂಡಿನಿ, ಕೋಲ್ಡ್ ಆಗಿರುವಂಥ ವಾಟರ್ ಹಾಕ್ಕೊಂಡಿದ್ದೀನಿ. ನೀವು ನಾರ್ಮಲ್ ವಾಟರ್ ಹಾಕಿ ಐಸ್ ಕ್ಯೂಬ್ ಆದರೂ ಹಾಕ್ಕೊಳ್ಬೋದು, ಇಲ್ಲಪ್ಪ ಅಂತಂದರೆ ಕೋಲ್ಡ್ ಆಗಿರುವಂತಹ ವಾಟರೇ ಹಾಕ್ಕೊಳ್ಬೋದು. ಓಕೆ, ಇವಾಗ ನಾನು ವಾಟರ್ ಹಾಕ್ಕೊಂಡ್ಮೇಲೆ ಓಕೆ ಇವಾಗ ವಾಟರೆಲ್ಲ ಹಾಕಿದ್ದೀನಿ. ನೀವು ವಾಟರ್ ಹಾಕಿಲ್ಲ ಅಂತಂದರೆ ಐಸ್ ಕ್ಯೂಬ್ ಆದರೂ ಹಾಕ್ಕೊಳ್ಬೋದು. ನಾರ್ಮಲ್ ವಾಟರ್ ಹಾಕಿ ಐಸ್ ಕ್ಯೂಬ್ ಆದರೂ ಹಾಕಿ ನೀವು ತಣ್ಣಗಾಗಿ ಕುಡಿಬೋದು. ದೇಹನೂ ತಂಪಾಗಿರುತ್ತೆ ಹಾಗೂ ಆರೋಗ್ಯಕ್ಕೂ ಒಳ್ಳೆಯದು. ಮಿಂಟ್ ಅಂತಂದರೆ ಆರೋಗ್ಯಕ್ಕೂ ಒಳ್ಳೆಯದು, ಲೆಮನ್ನು ಸಹ ಅಷ್ಟೇ ಹಶು ಹಶುವೂ ಕೊಡುತ್ತೆ ಹಾಗೂ ಆರೋಗ್ಯಕ್ಕೂ ಸಹ ಒಳ್ಳೆಯದು. ಇದನ್ನು ನೀವು ಒಂದು ವಾರಕ್ಕೆ ಎರಡು ಸರಿ ಆದರೂ ಮಾಡ್ಕೊಂಡು ಕುಡಿದ್ರಪ್ಪ ಅಂತಂದರೆ ದೇಹಕ್ಕೂ ತಂಪಿರುತ್ತೆ ಹಾಗೂ ಹೆಲ್ತ್ಗೂ ಭಾಳ ಒಳ್ಳೆಯದು. ಲೆಮನ್ನ ನೀವು ಜಾಸ್ತಿ ಆ್ಯಡ್ ಮಾಡ್ಕೊಂಡು ದೇಹಕ್ಕೆ ತೊಗೊಳೋದ್ರಿಂದ ಹೆಲ್ತ್ಗೂ ಭಾಳ ಒಳ್ಳೆಯದು. ಇವಾಗ ನಾನು ಇದಕ್ಕೆ ಐಸ್ ಕ್ಯೂಬ್ನ ಹಾಕ್ಕೊಳ್ತಾ ಇಲ್ಲ, ಹಾಗೆ ಕೋಲ್ಡ್ ವಾಟರ್ನ ಯೂಸ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಬ್ಲ್ಯಾಕ್ ಸಾಲ್ಟ್ ಹಾಕ್ಕೊಳ್ತಾ ಇದ್ದೀನಿ. ಓಕೆ, ಬ್ಲ್ಯಾಕ್ ಸಾಲ್ಟ್ ಹಾಕ್ಕೊಳ್ತಾ ಇದ್ದೀನಿ. ನೀವು ಹಣ್ಣಿಗೆ ಎಲ್ಲ ಮೇಲೆ ಹಚ್ಕೊಂಡು ತಿಂತೀರಲ್ವ ಬ್ಲ್ಯಾಕ್ ಸಾಲ್ಟು, ಅದನ್ನೇ ಹಾಕ್ಕೊಳ್ಬೇಕು. ಅದನ್ನ ಹಾಕೋದ್ರಿಂದ ಟೇಸ್ಟ್ ಕೊಡುತ್ತೆ, ಅದು ಚೆನ್ನಾಗಿರುತ್ತೆ. ಇಲ್ಲ ನಿಮ್ಮ ಮನೆಯಲ್ಲಿ ಬ್ಲ್ಯಾಕ್ ಸಾಲ್ಟ್ ಇಲ್ಲಪ್ಪ ಅಂತಂದರೆ ನಾರ್ಮಲ್ ಸಾಲ್ಟ್ ಆದರೂ ಹಾಕ್ಕೊಳ್ಬೋದು. ಇವಾಗ ನಾನು ಬ್ಲ್ಯಾಕ್ ಸಾಲ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಚಿಟಿಕೆ ಅಷ್ಟು ಹಾಕ್ಕೊಳ್ಬೇಕು ಬ್ಲ್ಯಾಕ್ ಸಾಲ್ಟು, ಜಾಸ್ತಿ ಹಾಕ್ಕೊಳ್ಬಾರ್ದು. ನಾ ಇವಾಗ ಬ್ಲ್ಯಾಕ್ ಸಾಲ್ಟ್ ಹಾಕ್ಕೊಳ್ತಾ ಇದ್ದೀನಿ.
ಓಕೆ, ಇವಾಗ ಬ್ಲ್ಯಾಕ್ ಸಾಲ್ಟ್ ಹಾಕ್ಕೊಂಡ್ಮೇಲೆ ಇದೆಲ್ಲ ಚೆನ್ನಾಗಿ ಒಂದು ಸ್ಪೂನ್ ತೊಗೊಂಡು ಕೈ ಆಡಿಸ್ಬೇಕು. ಹಂಗಾದರೆ ಸ್ವಲ್ಪ ಚೆನ್ನಾಗಿರುತ್ತೆ ಜ್ಯೂಸು. ಅದು ಸ್ವಲ್ಪ ನಾವು ಸಾಲ್ಟ್ ಹಾಕೋದು ಹಾಕಿರ್ತೀವಲ್ವ, ಅದಕ್ಕೆ ನಾವು ಸ್ವಲ್ಪ ಸ್ಪೂನ್ ತೊಗೊಂಡು ಚೆನ್ನಾಗಿ ಈ ಥರ ಕೈ ಆಡಿಸ್ಕೊಳ್ಬೇಕು. ನಾವು ಇನ್ನೂ ಸ್ವಲ್ಪ ನೀರು ಬೇಕಂತಂದ್ರೆ ನೀವು ಆ್ಯಡ್ ಮಾಡ್ಕೊಳ್ಬೋದು. ನಾನು ಇವಾಗ ನೀರನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ನಿಂಬೆಹಣ್ಣು ಹಿಂಡ್ಕೊಳ್ತಾ ಇದ್ದೀನಿ. ಓಕೆ, ಇವಾಗ ಲೆಮನ್ನ ನಾನು ಹಿಂಡ್ಕೊಳ್ತಾ ಇದ್ದೀನಿ. ನಾನು ಅರ್ಧ ಲೆಮನ್ ಹಿಂಡ್ಕೊಂಡಿದ್ದೀನಿ ಇದಿಷ್ಟಕ್ಕೆ. ಅದು ಕರೆಕ್ಟಾಗಿ ಕರೆಕ್ಟ್ ಆಗುತ್ತೆ. ಎರಡು ಗ್ಲಾಸಿಗೆ ನಾನು ಇನ್ನೊಂದು ಸ್ವಲ್ಪ ಮೇಲೆ ನೀರು ಹಾಕ್ಕೊಂಡಿದ್ನಲ್ವ, ಅರ್ಧ ಎರಡೂವರೆ ಗ್ಲಾಸ್ ಅಷ್ಟು ಆಯಿತು ಅದು. ನಾನಿವಾಗ ಎರಡೂವರೆ ಗ್ಲಾಸಿಗೆ ಅರ್ಧ ಲೆಮನ್ನ ಹಿಂಡ್ಕೊಂಡಿದ್ದೀನಿ. ಇವಾಗ ನೀವು ಒಂದು ಲೆಮನ್ ಆದರೂ ಹಿಂಡ್ಕೊಡ್ಬೋದು. ನಾನು ಇವಾಗ ಅರ್ಧ ಲೆಮನ್ನು ಕರೆಕ್ಟ್ ಆಗುತ್ತೆ ಅಂತ ಅರ್ಧ ಲೆಮನ್ನ ಹಿಂಡ್ಕೊಳ್ತಾ ಇದ್ದೀನಿ. ಓಕೆ, ಇವಾಗ ನಾನು ಟೇಸ್ಟ್ ಮಾಡ್ತಾ ಇದ್ದೀನಿ. ಕರೆಕ್ಟಾಗಿದೆ ಅದು ಎಲ್ಲದನ್ನು ಸಹ, ಶುಗರ್ ಆಗಿರ್ಬೋದು, ಲೆಮನ್ ಆಗಿರ್ಬೋದು, ಸಾಲ್ಟು ಎಲ್ಲದನ್ನು ಸಹ ಕರೆಕ್ಟಾಗಿ ಅಳತೆಯಲ್ಲೇ ಆಗಿದೆ. ಇವಾಗ ನಾನು ಇದನ್ನು ಒಂದು ಗ್ಲಾಸ್ಗೆ ಸರ್ವ್ ಮಾಡ್ತಾಯಿದ್ದೀನಿ. ನೋಡ್ತಾ ಇದ್ರಲ್ಲ ಎಷ್ಟು ಚೆನ್ನಾಗಾಗಿದೆ ಲೆಮನ್ ಜ್ಯೂಸು ಅಂತ. ಈ ಉರಿ ಉರಿ ಬಿಸಿಲಿಗೆ ದೇಹ ತಂಪಾಗಿರಬೇಕು ಅಂತಂದರೆ ಇದನ್ನು ನೀವು ಸಂಜೆ ಟೈಮಲ್ಲಿ ಮಾಡ್ಕೊಂಡು ಕುಡಿದ್ರಪ್ಪ ಅಂತಂದರೆ ಹೆಲ್ತ್ಗೂ ಭಾಳ ಒಳ್ಳೆಯದು. ಓಕೆ, ನಾನು ಇವಾಗ ಜ್ಯೂಸ್ ರೆಡಿಯಾಗಿದೆ. ಇವಾಗ ಒಂದು ಗ್ಲಾಸಿಗೆ ಸರ್ವ್ ಮಾಡ್ತಾಯಿದ್ದೀನಿ. ನೋಡ್ತಾ ಇದ್ರಲ್ಲ, ಗ್ಲಾಸಿಗೆ ಸರ್ವ್ ಮಾಡ್ತಾಯಿದ್ದೀನಿ. ಇವತ್ತಿನ ರೆಸಿಪಿ ಹಾಗೂ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆತಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಹಾಗೂ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದರೆ ಬೇಗನೆ ಸಬ್ಸ್ಕ್ರೈಬರ್ ಆಗಿ. ಇವಾಗ ನೋಡ್ತಾ ಜ್ಯೂಸನ್ನ ಎಲ್ಲ ಗ್ಲಾಸಿಗೂ ಸಹ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಜ್ಯೂಸು ಅಂತಂದು. ಇವತ್ತಿನ ಮಿಂಟ್ ಲೆಮನ್ ಜ್ಯೂಸ್ ನಿಮಗೆ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ ಅಂತ ಕೇಳುತ್ತಾ ಮುಂದಿನ ವೀಡಿಯೋಸೊಂದಿಗೆ ಮತ್ತೆ ಬರ್ತೀನಿ ಫ್ರೆಂಡ್ಸ್. ಇವತ್ತಿನ ವೀಡಿಯೋ ನಾನು ನಿಮಗೆ ಇಷ್ಟ ಆಯ್ತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ಇವತ್ತು ನೋಡಿ ಎಷ್ಟು ಚೆನ್ನಾಗಾಗಿದೆ ಈ ಉರಿ ಉರಿ ಬಿಸಿಲಿಗೆ ಮಿಂಟ್ ಲೆಮನ್ ಜ್ಯೂಸನ್ನ ಮಾಡ್ಕೊಂಡು ಕುಡಿದ್ರಪ್ಪ ಅಂತಂದರೆ ದೇಹಕ್ಕೂ ಒಳ್ಳೆಯದು, ಹೆಲ್ತಿಗೂ ಭಾಳ ಒಳ್ಳೆಯದು. ಹಾಗೂ ಮಿಂಟು ಮಿಂಟನ್ನ ಜಾಸ್ತಿ ತಿನ್ಬೇ ತಿಂದ್ರಪ್ಪ ಅಂತಂದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಓಕೆ ಫ್ರೆ ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋನ ನಿಮ್ಗೆ ಇಷ್ಟ ಆಯ್ತಂದ್ರೆ ಅಂದರೆ ಲೈಕ್ ಹಾಗೂ ಶೇರ್ ಮಾಡಿ. Okay, bye bye.